Anabolic beat.
ಹೇಟರ್ಸ್ಗೆಲ್ಲ welcome, ನಾನಿಲ್ಲಿ ಸಿಂಗಮು, ಮಾಡಿದ್ದೀನಿ ಸ್ವಲ್ಪ ನೇಮು, ಇದೇ ನಮ್ಮ ಕಿಂಗ್ಡಮು. ಪಿ ಯು ಆದ್ಮೇಲೆ ಕಾಲೇಜು, ಮಿಸ್ ಆದ್ರೆ ಪಕ್ಕ ಗ್ಯಾರೇಜು, ಮಾಡಿ ಕಲ್ಸಾರೆ ಮ್ಯಾರೇಜು, ಆಗ ನಿನ್ ಲೈಫ್ ಡ್ಯಾಮೇಜ್. మీది మొత్తం థౌజండ్ అయ్యింది, చాలా తినలేదు బట్ బాగా ఉంటుంది. నేన్ కాదు గాంధీ, పాడతాను నాంది, ఆపోజిట్ ఎవరైనా తినిపిస్తా బూంది. ಈ ತರ ಹಿಂಸೆ ಕೊಟ್ರೆ ಬದುಕೋದು ಯಾರು? ಚಾಲೆಂಜಿಂಗ್ ಅಂತ ಬಂದ್ರೆ ಚಾಲೆಂಜಿಂಗ್ ಸ್ಟಾರು. ಯಾವ್ದು ನಿನ್ ಊರು ಹೇಳು ಒಂಚೂರು, ಕುಡಿದೆ ಇದ್ರೂನು ಸೇರ್ತೀನಿ ಬಾರು. ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡ್ಬೇಕಷ್ಟೇ, ಜೀವನದಲ್ಲಿ ಎಲ್ಲಾರ್ಗೂ ಇರ್ಬೇಕು ನಿಷ್ಠೆ. ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡ್ಬೇಕಷ್ಟೇ, ಜೀವನದಲ್ಲಿ ಎಲ್ಲಾರ್ಗೂ ಇರ್ಬೇಕು ನಿಷ್ಠೆ. ನಾವು ಸ್ವಲ್ಪ ಖರಾಬು, ಬೆಳ್ಳುಳ್ಳಿ ಕಬಾಬು, ಸ್ವರ್ಗ ಕೈಯಲ್ಲಿದೆ ಕುಡ್ದ್ಮೇಲೆ ಶರಾಬು. ಕರಿಮಣಿ ಮಾಲೀಕ ಬಿಳಿಮಣಿ ಮಾಲೀಕ, ನಾಪತ್ತೆ ಆಗವನೆ ನಗರದಲ್ಲಿ ನಾವಿಕ. ನಾನ್ ಪುಟ್ಟ ಬಾಲಕ, ಸಿಂಗಿಂಗ್ ನನ್ ಕಾಯಕ, ಹಾಡೋಕೆ ನಿಂತ್ಬಿಟ್ರೆ ನಾನಿಲ್ಲಿ ಗಾಯಕ. ಓನಲ್ಲ ನೀನಲ್ಲ, ನೀ ನಂಗೆ ಬೇಕಿಲ್ಲ, ಏನೇ ಒಳ್ಳೇದಾಗ್ಲಿ ಬಾಯ್ಗಿಟ್ಕೊಂಡ್ ನೀವೆಲ್ಲ. ನೀನೇ ನನ್ ಗುಲಾಬಿ, ನೀನೇ ನನ್ ಜಿಲೇಬಿ, ಎಷ್ಟೇ ವರ್ಷ ಆದ್ರೂ ನಮ್ ಟೀಮ್ ಆರ್ ಸಿ ಬಿ. ಹೌದು ಕಪ್ ನಿಮ್ದೆ, ನೋಡ್ತೀರಿ ಮುಂದೆ, ಹೇಟರ್ಸ್ ಎಲ್ಲಾರ್ಗು ನಾವೇನೆ ತಂದೆ. ಒಂದಿನ ನಿಮ್ಮನೆಗೆ ಆಗ್ಬರ್ತೀನಿ ಎಷ್ಟು, ನನ್ ಏಟ್ ಮಾಡ್ದೋರೆಲ್ಲ ಅನ್ಬೇಕು ಬೆಸ್ಟು. ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡ್ಬೇಕಷ್ಟೇ, ಜೀವನದಲ್ಲಿ ಎಲ್ಲಾರ್ಗೂ ಇರ್ಬೇಕು ನಿಷ್ಠೆ. ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡ್ಬೇಕಷ್ಟೇ, ಜೀವನದಲ್ಲಿ ಎಲ್ಲಾರ್ಗೂ ಇರ್ಬೇಕು ನಿಷ್ಠೆ. ಜಿಂಗಲಕ ಜಿಂಗಲಕ ಕುಟ್ಕೋ ಬರೋ ನನ್ನ ಪಕ್ಕ, ಜೀವನದಲ್ಲಿ ನೋವಿದ್ರುನು ಆಡು ನೀನು ಡಂಕಣಕ ಡಂಕಣಕ ಡಂಕಣಕ, ಆಡು ನೀನು ಡಂಕಣಕ. ಜೀವನದಲ್ಲಿ ಹುಡುಗಿ ಯಾಕೆ ಕರಾಟಕ ಡಮಾನಕ.
ಆಮೇಲೆ ಆಮೇಲೆ ಏನಾಯ್ತು? ಆಮೇಲೆ.
ಓ ಹೆಣ್ಮಗು ಹೆಣ್ಮಗು, ಓ ಮಗು ಸಖತ್ತಾಯ್ತು ಆಲೆ.
ನನಗಿನ್ನ ಹುಟ್ಟಿರ್ಲಿಲ್ಲ.
ಓ ಆಲೆ ಸ್ಕೂಲಿಗೆ ಸೇರ್ಸ್ಬಿಡ್ಬೇಕು, ಇನ್ನೇನ್ ಬೆಳಿಗ್ಗೆ ಸೇರ್ಸ್ಬಿಡ್ತೀನಿ ಅಣ್ಣ.
ಏ ಕಂಗ್ರಾಚುಲೇಷನ್ ತಗೊಂಬರೋ ರೇಷನ್, ಜೀವನ ಯಾಕೆ ಹಿಂಗಾಯ್ತು ಖಾಲಿ ಮೆಟ್ರೋ ಸ್ಟೇಷನ್. ಇಡೀ ರಾಜ್ಯನೇ ಖುಷಿ ಪಡು ಅಂತ ಸುದ್ದಿ, ಕೇಳೋರ್ಗೆ ಯಾರ್ಗೂನು ಇಲ್ಲ ಇಲ್ ಬುದ್ಧಿ. ಮಂಡ್ಯಗೆ ರಾಜ ನಾನು, ಮಂಡ್ಯಗೆ ರಾಣಿ ನೀನು, ನಾವಿಬ್ರು ಸೇರ್ಬಿಟ್ರೆ ಲೈಫ್ ಈಗ ಆಲೋಚನೆ. ಓನಲ್ಲ ನೀನಲ್ಲ, ನೀ ನಂಗೆ ಬೇಕಿಲ್ಲ, ಏನೇ ಒಳ್ಳೇದಾಗ್ಲಿ ಬಾಯ್ಗಿಟ್ಕೊ ನೀವೆಲ್ಲ. ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡ್ಬೇಕಷ್ಟೇ, ಜೀವನದಲ್ಲಿ ಎಲ್ಲಾರ್ಗೂ ಇರ್ಬೇಕು ನಿಷ್ಠೆ. ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡ್ಬೇಕಷ್ಟೇ, ಜೀವನದಲ್ಲಿ ಎಲ್ಲಾರ್ಗೂ ಇರ್ಬೇಕು ನಿಷ್ಠೆ. ಏನಂತೀರಾ ಏನಂತೀರಾ? ಮನ್ಸು ನಮ್ಗೆ ಒಳ್ಳೇದ್ ಮಾಡ್ಬೇಕಷ್ಟೇ.
ನಮ್ಗೆ ಒಳ್ಳೆ ಹೌದು ಹೌದು.
ಒಂಚೂರು.
ಸ್ಟಾರ್ಟ್ ಮಾಡ್ಲಾ?
ಮನ್ಸು ನಮ್ಗೆ.
ಅಜ್ಜಿ, ನೀವ್ ಎದ್ದೋಳ್ಬಾರ್ದು, ಅಲ್ಲೇ ಇರ್ಬೇಕು.
ಏನಂತೀರಾ?
ಹೇಳೆ.
ಎಷ್ಟೇ ವರ್ಷ ಆದ್ರೂ ನಮ್ದು ಮಾ.
ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡ್ಬೇಕಷ್ಟೇ, ಜೀವನದಲ್ಲಿ ಎಲ್ಲಾರ್ಗೂ ಇರ್ಬೇಕು ನಿಷ್ಠೆ. ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡ್ಬೇಕಷ್ಟೇ, ಜೀವನದಲ್ಲಿ ಎಲ್ಲಾರ್ಗೂ ಇರ್ಬೇಕು ನಿಷ್ಠೆ.